ಫ್ರೆಂಡ್ಸ್ ಇದು ಗಂಟೆ ಅನ್ಗೊಂಡ ಕರೆಕ್ಟ್ ಪತ್ತೊಂದು ಗಂಟೆ ಅಂಡ್ರೆ ಎಲ್ಲರಿಗೆ ಸ್ವಾಗತ ಎಲ್ಲರೂ ಖುಷಿಯಗಿರಿ ಎಲ್ಲರೂ ನಟ್ಟೇರಿ ನನ್ನ ಹೆಸರು ಅಶ್ವತಿಜಿ ಅಂತ ಈಗ ಗಂಟೆ ಸುಗಂಟೈತು ಗಂಟು ಕರೆಕ್ಟ್ ಹನ್ನೊಂದು ಗಂಟೆ ಇತ್ತು ಅದೇ ರೀತಿ ಇದು ಮೈಸೂರಿನಿಂದ ಹನ್ನೊಂದು ಕಿಲೋಮೀಟರ್ ದೂರಲ್ಲಿ ಇರುವುದ ಉಟ್ಟುಗಲ್ಲಿ ಎಂಬ ಪ್ಲೇಸಿನ ರಾತ್ರಿ ಹೊತ್ತಿನ ಒಂದು ವ್ಯೂ ಪಾಯಿಂಟ್ ಸೂಪರ್ ಆಗಿ ಉಂಟು ಈಗ ಅಷ್ಟು ರಶ್ ಇಲ್ಲ ಆದರೂ ಸಹ ಸ್ವಲ್ಪ ಸ್ವಲ್ಪ ರಶ್ ಉಂಟು ದಯ ತಿಂದಿದ್ವೇ ಓಡಿಸಿದಾಲ ನಾ ಜೆಪ್ಪುಣ್ಣು ಸತ್ಯ ಆ ದ ಸೌಂಡ್ ಡು ಮಾರಯಾ ನಿಮಗೆ ಫುಡ್ ಏನ್ ಚೆಕ್ ಫುಲ್ ಬೋಲ್ ದರಿತ ಓಣಿಸಿಲ್ಲ ಒಂದು ಬೇಲೆ ಸಾರಲ್ಲ ನಾಯಿಲೂಲ್ಲ ಭಯಂಕರ ಇಂಡಸ್ಟ್ರಿಯಲ್ ಏರಿಯಾದ ಇಂಜಲ ಇಟ್ ಬರ್ತದೆ ವಾಡ ಅದ ಅದ್ ಫ್ರೆಂಡ್ಸ್ ನಾವು ಇರುವ ಪ್ಲೇಸ್ ಈ ಪ್ಲೇಸ್ ಉಟ್ಟು ಗಲ್ಲಿ ಅಂತ ಹೇಳುತ್ತಾರೆ ಇದು ಮೈಸೂರಿನಿಂದ ಹನ್ನೊಂದು ಕಿಲೋಮೀಟರ್ ದೂರಲ್ಲಿ ಇರುವುದು ಯಾವತ್ತು ಯಾಕೆ ಹೇಳುದಂತ ಹೇಳ್ಬೇಕಾದ್ರೆ ನಾನು ಇರುವ ಪ್ಲೇಸ್ ಇದು ಅದಕ್ಕೆ ಹೇಳುದು ಅದೇ ರೀತಿ ನೈಟ್ ಲೈಫು ಇಲ್ಲ ಇಲ್ಲಿ ಅಂಗಡಿಯೆಲ್ಲ ಕ್ಲೋಸ್ ಆಗಿದೆ ಒಂದುಂಟು ಚರ್ಂಬೂರಿ ಅಂಗಡಿ ಹೂವು ದೂರದಲ್ಲಿ ಉಂಟು ಏ ಒಂದು ಅಂಗಡಿ ಇಲ್ಲು ಬಯ ಚರ್ಂಬೂರಿದ ಅಂಗಡಿ ಹೌದು ಅಲ್ಲ ಜನ ಸೇರಿ ಇರೋಣ ಪೊಯ್ ಅಲ್ಲ ಉಂತುಂತು ಕಾಪಾಡೋವು ಭಯಂಕರ ಏ ಅಲ್ಪ ಒಂದು ಪೀಜು ಹುಂಡಿಗೆ ಪೀಜದ ರೂಮ್ ಉಂಡಿಗೆ ಆ ಹಿಂಗೆ ವೆಸ್ಟ್ ಬೆಂಗಾಲ್ ದೇವ್ರಿ ಬಂಡೆ ಆಗ ಮೂರು ಸಾವಿರ ರೂಪಾಯಿ ಹೊಟ್ಟೆರಾಗೆ ಪೀಜ್ ಹಾ ಬರಿ ಹೊರ

ಹಾಯ್ ಫ್ರೆಂಡ್ಸ್ ಇದು ಮೈಸೂರಿನಿಂದ ಹನ್ನೊಂದು ಕಿಲೋಮೀಟರ್ ದೂರದಲ್ಲಿರೋದು ಒಟ್ಟುಗಲ್ಲಿ ಎಂಬ ಎಂಬೊಂದು ಪ್ಲೇಸ್ ಅದರ ಜಂಕ್ಷನ್ ಇಲ್ಲಿಂದ ಬಸ್ ಹತ್ತಿ ನಮಗೆ ಪುತ್ತೂರಿಗೆ ಮಂಗಳೂರಿಗೆ ಕುಶಲನಗರ ಕೊಡಗು ಆ ಏರಿಯಾಕ್ಕೆ ಹೋಗುವ ಒಂದು ಜಂಕ್ಷನ್ ಆಗಿದೆ ಅಲ್ಲಿಂದು ಬೋರ್ಡ್ ಉಂಟು ಮೈ ಬೆಂಗಳೂರು ಮೈಸೂರು ಪಾ ಇತ್ತದಿರ್ತೀವಿ ಅದ ಇತ್ತ ಇತ್ತದಿರ್ತೀವಿ ನೀವು ವಾರ್ನ ಅಜ್ಜಿ ದಾಳಿ ಅಜ್ಜಿ ಬೇಕುಯ್ ಬೇಕೋಯ್ ಬೇಕೋಯ್ ಬೇಕು ಕತ್ತಲೆ ಕತ್ತಲೇ ಗಾಡಿ ಗಾಡಿ ಮೇತ ಏರಿಯಾಡಿ പൊയ്യാ പുറത്താണ്ട് പൊയ് പോയി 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 പത്തഞ്ച് നാൽപ്പന്നത്തുണ്ട് നാല് പാണ്ട തോജം ഉണ്ട് ഒഞ്ചു ജന അതാ நம்ம ஊருதஞ்சனா பை கத்தல செப்பு நே குட் நைட் குட் நைட் அருகே பூடத்தா கம்பெனி எடுத்து நம்ம ரூமுக்கு அருகன்ட்டே போடு அஞ்சு பாயிண்ட் அர்டு கிலோமீட்டர் உண்டதா அஞ்சா ප වුම කම්පින්දයියි පබ දාන ජ අච ජවච අනයිදන ක පෙර චනනයි නිචන අ රව නිකදැ පට බෝරත් ට බෝරනන් ஆ மிஷின் ஓலா அண்டர்வல் போய் அண்டா கொஞ்சம் அங்கடிஜி மார இது ஏரியா ட்ரம் அதன்கள ரூம் எத்த நம் ரூமே தலப்பி ஆய்து ಇನ್ನು ನಾಳೆ ಬೆಳಿಗ್ಗೆ ಆದ್ರೆ ನೋಡುವ ಅಲ್ಲಿ ಎಲ್ಲರಿಗೆ ಬೈ ಬೈ ಒಳ್ಳೆ ರೀತಿಯಲ್ಲಿ ಸ್ನಾನ ಎಲ್ಲ ಮಾಡಿ ಆ ಮೇರೆಜ್ಜಿ ಆಡೋಲ್ಲ ಬೈ